Hey guys, welcome back to new vlog. Actually ಇವತ್ತು ಬೆಳಗ್ಗೆ ಬೇಗ ಎದ್ದೆ ಗುರು, ಒಂದು 8 ಗಂಟೆ ಹಂಗೆ ಎದ್ದೆ. ಎದ್ದಾದ್ಮೇಲೆ ಜಿಮ್ಮಿಗೆ ಹೋಗೋಣ ಅಂತ ಎಲ್ಲ ರೆಡಿನೂ ಆದೆ. ಆ್ಯಕ್ಚುಲಿ ಇವತ್ತಿಂದ ಜಿಮ್ಮಿಗೆ ಹೋಗೋಣ ಅನ್ಕೊಂಡೆ, ಅಂದರೆ ಬೆಳಗ್ಗೆನೇ ಹೋಗೋಣ ಅನ್ಕೊಂಡೆ. ಬಟ್ ರೆಡಿನೂ ಆದೆ. ನಮ್ಮಮ್ಮ ಮತ್ತು ನಮ್ಮ ಅಪ್ಪ ತಡೀರು ಹೋಗ್ಬೇಡ, ಸಂಜೆ ಹಂಗೆ ಹೋಗು ಅಂದರು. ಏನಕ್ಕೆ ಅಂದರೆ ಸ್ವಲ್ಪ ಇವತ್ತೇನೋ ನಮ್ಮ ಮನೇಲಿ ಸ್ವಲ್ಪ ಎಲೆಕ್ಟ್ರಿಷಿಯನ್ದು ಸ್ವಲ್ಪ ವರ್ಕ್ ಇತ್ತು, ಅವ್ರೇನೋ ಬರ್ತಾರೆ ಅಂತ ಹೇಳ್ತಿದ್ರು. ಆಮೇಲೆ ನೀನು ಮನೇಲೇ ಇರಬೇಕಾಗುತ್ತೆ, ಅದು ಇದು ಏನಾದ್ರು ಅಕಸ್ಮಾತ್ ಐಟಮ್ಸ್ ಏನಾದ್ರು ತರೋದಿದ್ರೆ ನೀನು ಬೇಕು ಅಂತ ಹೇಳಿದ್ರು. ಇಲ್ಲೇ ಮೇಲ್ಗಡೆ ಮನೇಲೇ ಕೂತಿದ್ದಂಗೆ ಸಾಂಗ್ ಕೇಳ್ಕೊಂಡು. ಗೈಸ್, ಇಲ್ಲೇ ಮೇಲ್ಗಡೆ ಮನೇಲಿ ಅಲೆಕ್ಸಾ ಕನೆಕ್ಟ್ ಮಾಡಿದ್ದೆ. ಅಲೆಕ್ಸಾ ಇದು ಸ್ವಲ್ಪ ವರ್ಕ್ ಆಗಲಿ ಅಂತ. ಅಂದರೆ ಇಲ್ಲೇ ಇದು ನಾನು ಕಾಮನ್ ಆಗಿ ಇದನ್ನ ಯೂಸ್ ಮಾಡ್ತಿರ್ತೀನಿ ಗುರು. ಇಲ್ಲಿ ಮೇಲ್ಗಡೆ ಮನೆಗೆ ಬಂದರೆ ನಾನು ಜಾಸ್ತಿ ಹಿಂಗೆ ಬರೀ ಸಾಂಗ್ ಕೇಳ್ಕೊಂಡು ಕೂತಿರ್ತೀನಿ ಫೋನ್ ನೋಡ್ಕೊಂಡು. ತಿಂಡಿ ಏನು ಪಾಪ?
ಚಪಾತಿ ಚಟ್ನಿ.
ಏನು ಹಿಂಗೆ ನಿನ್ನೆನೂ ಚಪಾತಿ, ಇವತ್ತು ಚಪಾತಿ ಚಟ್ನಿ.
ಮಾಡ್ದೆ ಅತ್ಲಾಗೆ.
ಗೈಸ್, ನಮ್ಮಪ್ಪ ಟಿವಿಲಿ ಕಾರ್ ನೋಡ್ತವ್ರು ನೋಡಿ ಇಲ್ಲಿ. ಯಾಕೆ ಪಪ್ಪ ಇದನ್ನ ತಗೊಳಕ್ಕ?
ನೋಡ್ತಾ ಇದ್ದಾನೆ ಅಷ್ಟೇ. ಸದ್ಯಕ್ಕೆ ತಾಳಕ್ಕಾಗಲ್ಲ, ನಿಮ್ದೆಲ್ಲ ಓದ್ ಮುಗಿಬೇಕಲ್ಲ ಮಗನೇ.
ಗೈಸ್, ಇವಾಗ ನಮ್ಮಮ್ಮಂಗೆ ಈ ಗ್ರೀನ್ ಟೀ ಮಾಡಮ್ಮ ಅಂತ ಹೇಳಿದ್ದೆ. ಈಗ ನಮ್ಮಮ್ಮ ಈಗ ಗ್ರೀನ್ ಟೀ ಮಾಡ್ತಾರೆ. ಅದು ನಮ್ಮ ಅತ್ತೆ ಫೋನಲ್ಲಿ ಅವರ ಲೈನಲ್ಲಿ. ನಮ್ಮ ಅತ್ತೆ ಅಂದರೆ ಮಳಲಿ ಅವರಲ್ಲ, ನಮ್ಮಪ್ಪನ ಅಕ್ಕ. ಮೀನತ್ತೆ, ವಿಡಿಯೋ ಮಾಡ್ತಿದ್ದೀನಿ, ಒಂದ್ಸಲ ಹಂಗೆ ಹಾಯ್ ಹೇಳಿ.
ಏನಪ್ಪಾ? ವಿಡಿಯೋ ಮಾಡ್ತಾ ಇದ್ದೆ ಇಲ್ಲ.
ಹಾಂ
ಹ್ಮ್, ಮಾಡಪ್ಪ.
ಅಲ್ಲ, ನೀವು ಹಾಯ್ ಹೇಳಿ, ನಮಸ್ಕಾರ ಹೇಳಿ. ಇಲ್ಲಿ ಜನರು ನೋಡ್ತವ್ರೆ ಲೈವು.
ಲೈವಲ್ಲ?
ನೀವು ನಿಮ್ಮ ಮಾತೆಲ್ಲ ಕೇಳ್ತೈತಿ ಇಲ್ಲಿ,
ಓ.
ಅದಕ್ಕೆ.
ಇಲ್ಲಿ ಹೆಂಗ್ ಮಾಡದ ನಂಗ್ ಗೊತ್ತಿಲ್ವಲ್ಲ, ಮರ್ತ್ಕೊಂಡಿದೀನಿ ಎಲ್ಲವ.
ಟೀಚರು ಟೀಚರ್
ಗೈಸ್, ನಮ್ಮ ಅತ್ತೆ ಟೀಚರು.
ಮರ್ತ್ಕೊಂಡಿದೀನಿ.
ಹೆಡ್ ಮೇಡಮ್ ಅದುವೇ.
ಲವ್, ಮರ್ತ್ಕೊಂಡಿದೀನಿ ಕಣೋ, ನಾನ್ ಮರ್ತ್ಕೊಂಡಿದೀನಿ ಎಲ್ಲ. ಏನ್ ಮಾಡೋಣ?
ಮತ್ ಬಿಡಿ ಬಿಡಿ ಹೋಗ್ಲಿ. ಮತ್ತೆ ಊಟ
ಊಟ ಆಗಿಲ್ಲ ಇನ್ನ. ಮುದ್ದೆ ಮಾಡ್ಬೇಕು, ಮುದ್ದೆ ಮಾಡ್ಬೇಕು.
ಆಗಿಲ್ಲ? ಹೌದಾ? ಗೈಸ್, ನಮ್ಮಮ್ಮಂಗೆ ತಿಂಡಿ ಆದ್ಮೇಲೆ ಅಮ್ಮ ಇದು ಮಾಡು, ಗ್ರೀನ್ ಟೀ ಮಾಡಮ್ಮ ಅಂತ ಹೇಳಿದ್ದೆ. ನಮ್ಮಮ್ಮ ಮಾಡ್ತೀನಿ ಮಾಡ್ತೀನಿ ಇರು ಅಂತ ಹೇಳಿದ್ರು. ಆಮೇಲೆ ಅಂತೂ ಫೈನಲ್ ಆಗಿ ಈಗ ಮಾಡ್ಕೊಡ್ತವ್ರೆ ನೋಡಿ. ಇಲ್ಲಿ ಗ್ರೀನ್ ಟೀದು ಸೊಪ್ಪೆಲ್ಲ ಇಟ್ಟಿದ್ರು ನಮ್ಮಮ್ಮ. ಎಲ್ಲಮ್ಮ ಇಲ್ಲಿ ಒಳ್ಳೆ ಲವಂಗ ಇದ್ದಂಗೆ ಐತೆ.
ನೋಡಿಲಿ,
ಅದು ನಿಂಗೆ ನಂಗೆ ಹೆಂಗೆ ಮಾಡ್ಕೊಡತ್ತೆ ಅನ್ನೋದು ಹೇಳ್ಕೊಡ್ಲಿಲ್ವಲ್ಲಮ್ಮ?
ಹಿಂಗೆ ಬಿಸಿನೀರು ಕಾಯಿಸೋದು, ಸೊಪ್ಪು ಒಂದು ಸ್ಪೂನ್ ಹಾಕೋದು, ನಿಂಬೆಹಣ್ಣು
ಹಾಂ, ಅಲ್ಲ ಇವಾಗ ಈಗ ಬರೀಗ ನನಗೆ ಮಾಡ್ಕೋಬೇಕು, ನನ್ನ ಒಬ್ನಿಗೆ ಎಷ್ಟು ಸೊಪ್ಪು ಹಾಕೊಳ್ಳಿ ಅದರಲ್ಲಿ?
ಅರ್ಧ ಸ್ಪೂನ್ ಹಾಕೋ.
ಹಾಂ,
ಇದರಲ್ಲಿ 1.5 ಲೋಟ ನೀರು ಹಾಕೋ.
ಅದರಲ್ಲಿ 1.5 ಲೋಟ ನೀರು ತಳ್ಳ.
ಹ್ಞೂ ಹ್ಞೂ ಹ್ಞೂ
ಇದು ನಿಂಬೆಹಣ್ಣೆನ ಹಾಕಿದ್ಯಾ ಮತ್ತೆ?
ಹ್ಞೂ ಸ್ಲೈಸು.
ಸೇಮಾ ನೆನ್ನೆ ಕುಡ್ದಿದ್ದು ಇದು, ಅದಷ್ಟು ಚೆನ್ನಾಗಿರಲ್ಲ.
ಇದು ಸ್ವಲ್ಪ ಸ್ಟ್ರಾಂಗ್ ಐತಿದು. ಕುಡಿ ಕುಡಿಯಮ್ಮ, ಕುಡಿ.
ಹ್ಞೂ ಹ್ಞೂ.
ನಮ್ಮಮ್ಮ ಇವಾಗ ತಗೊಂಡು ಹೋಯ್ತಿದ್ರು ಈಗ ಲೋಟನ. ಈಗ ನಾನೇ ಈಗ ಕುಡಿ ಕುಡಿ ಅಂತ ಈಗ ಕುಡಿಸ್ತಿರೋದು. ಎಲ್ಲ ಬಿಡಿಲಿ, ನಾನು ಕುಡಿಸ್ತೀನಿ ಬಿಡಿಲಿ ಇಲ್ಲಿ.
ಏ ಬಿಡು,
ಬೇಡ ಕುಡಿ ಸುಮ್ಮನೆ.
ಕುಡಿತೀನಿ ಸುಮ್ಮನಿರು.
ಕುಡಿ ಕುಡಿ.
ಏಯ್ ಸುಮ್ಮನಿರ, ಚೆಲ್ಲುತ್ತೆ ಕಣ್ಚಿರಣ, ಕುಡಿತೀನಿ ಸುಮ್ಮನಿರ.
ಕುಡಿ. ಇಲ್ಲ ಇಲ್ಲ, ಸುಮ್ಮನೆ ನಾನು ಕುಡಿಸ್. ಮತ್ತೆ ನಾವು ಚಿಕ್ಕವರಲ್ಲಿ ಇರ್ಬೇಕಾದ್ರೆ ಹೆಂಗೆ ಹಿಂಸೆ ಕೊಡ್ತಿದ್ರಿ,
ಹ್ಞೂ. ಓ, ಏನು ಇದನ್ನ ಕುಡಿ ಅಂತ
ಕಷಾಯ ಪಷಾಯ ಅನ್ಕಂಡು. ಬರೀ ಇದನ್ನ ಕುಡಿಯೋಕ್ಕಾಗ್ತಿಲ್ಲ ಅಂದ್ರೆ ಇದು ಸ್ವೀಟ್ ಐತೆ ಅನ್ಕೊಂಡು ಕುಡಿಬೇಕು.
ಆ ಸಿಹಿ ಮಾಡಿಕೊಡ್ತಿದ್ದೆ ನಿಮಗೆ.
ಕುಡಿ ಕುಡಿ.
ನಾನು ಸಿಹಿನೇ ಕೊಡ್ತಾ ಇದ್ದಿದ್ದು.
ಗೈಸ್, ನಾನು ನೋಡಿ ಎಷ್ಟು ಬೇಗ ಖಾಲಿ ಮಾಡಿ ನಿಂಬೆಹಣ್ಣು ಹೆಂಗೆ ಉಳ್ಸಿದೀನಿ ನೋಡಿ ಇಲ್ಲಿ.
ಏನಕ್ಕೆ ಇವೆಲ್ಲ ಕುಡಿಬೇಕು?
ಹಂಗಾರೆ ನೀನೇನಕ್ಕೆ ಮಾಡ್ಕೊಂಡೆ?
ನಿಮಗೆ ಮಾಡಿದ್ನೆಲ್ಲ ಟೇಸ್ಟ್ ಮಾಡೋಣ ಅಂತ ತಗೊಂಬಂದೆ.
ಹೆಲ್ತಿಗೆ ಒಳ್ಳೇದು ಇವೆಲ್ಲ ಕುಡಿದ್ರೆ.
ನೀವು ಹೆಲ್ತ್, ನಿಮ್ಮ ಹೆಲ್ತ್ ಚೆನ್ನಾಗಿರಲಿ, ನನ್ನ ಹೆಲ್ತ್ ಏನು ಬೇಡ.
ಹಂಗಾರೆ ಕ್ರಿಯೇಟಿನ್ ತಗೋಬೇಕಾದ್ರೆ ಅದ್ಯಾಕೆ ಹಂಗೆ ಯೋಚನೆ ಮಾಡಿದೆ ಮತ್ತೆ?
ಅದೇ ನಿಮ್ಮ ಹೆಲ್ತು ಚೆನ್ನಾಗಿರಲಿ.
ಉತ್ತರ ಕೊಡು. ಹ್ಞೂ, ಚೆನ್ನಾಗಿರ್ಲಿ ಅಂತಾನೆ ನಾನು ಅದನ್ನು ತಗೋತಿದ್ದಿದ್ದು.
ಹ್ಞೂ, ಅದು ಯಾರು ಹೇಳಿದ್ದು?
ನಿಂಗೆ ಏನಮ್ಮ ಗೊತ್ತು ಫಸ್ಟ್ ಆಫ್ ಆಲ್?
ಮುಚ್ಕೊಂಡಿರು. ಅದ್ರ ಬದಲು ಚಿಕನ್ ತಿನ್ನು, ಪನ್ನೀರ್ ತಿನ್ನು ಅಂತ ಒಬ್ರು ಹಾಕಿದ್ರು ಕಮೆಂಟ್.
ಅವ್ರು ಹಾಕ್ತಾರೆ ಕಣಮ್ಮ, ವೆಜಿಟೇರಿಯನ್ ಅವ್ರು ಹಾಕ್ತಾರೆ.
ಹ್ಞೂ, ಚಿಕನ್ ತಿನ್ನು ಅಂತನಾ?
ಹ್ಞೂ, ಒಬ್ರೊಬ್ರು ಹಾಕ್ತಾರೆ ವೆಜಿಟೇರಿಯನ್ ಅವರು.
ಹ್ಞೂ, ತಲೆ ಇಲ್ದಲೇ ಮಾತಾಡ್ತೀವಿ.
ಯಪ್ಪ, ಈ ವೆದರ್ ನನ್ನ ಮಗನ್ ಹೆಂಗಂತ ಹೇಳಕ್ಕೆ ಆಗಲ್ಲ ಗುರು. ನಮ್ಮ ಹಾಸನದಲ್ಲಿ ಯಾವಾಗ ಬಿಸಿಲು ಬರುತ್ತೆ, ಯಾವಾಗ ಮಳೆ ಬರುತ್ತೆ ಅನ್ನೋದು ಹೇಳಕ್ಕೆ ಆಗಲ್ಲ. ಇಷ್ಟೊತ್ತವರೆಗೂ ಬಿಸಿಲಿತ್ತು, ತಗೊಳಪ್ಪ ಸಡನ್ನಾಗಿ ಹಿಂಗೆ ಸೋನೆ ಮಳೆ ಶುರು ಆಗೈತೆ. ಕ್ಯಾಮ ಮತ್ತೆ ಹೋಗಿದ್ದಲ್ಲ ಊರಿಗೆ, ಸಿಕ್ಕಿದ್ಲಾ?
ಏನ್ ಸಮಾಚಾರ? ಆ?
ಸಿಕ್ಕಿದ್ಲಾ ಊರಿಗೆ ಹೋಗಿದ್ದು?
ಯಾರು?
ಇಲ್ಲಿ ತೋರ್ಸು.
ಮೀಡಿಯಾ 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 ಅನ್ಕಂಡು ಅನ್ಕಂಡು ಮೀಡಿಯಾ ತುಂಬಾ ಬರೀ ಕಾಂಟ್ರವರ್ಸಿ. ಏನ್ ಮೀಡಿಯಾ
ಗೈಸ್, ಪೇಷಂಟ್ ಆಗೋನ್ ಇವತ್ತು. ಯಾವ ಕಾಯಿಲೆ?
ಅದು?
ಮಲೇರಿಯಾ.
ಏನ್ ಹೆಂಗ್ ಕಾಣಿಸ್ತೀಯ ಅಂತಂದ್ರೆ ಮಾಮ.
ಹಾ, ನಾನ್ ಮಾಮ ಅಂದ್ರೆ ನೀನು ಅಮ್ಮ. ಮತ್ತೆ ಏನ್ ಸಮಾಚಾರ?
ನಾನು ಒಳ್ಳೆ ಅರ್ಥದಲ್ಲಿ ಹೇಳ್ದೆ, ನೀನ್ ಯಾಕೆ?
ನಾನು ಒಳ್ಳೆ ಅರ್ಥದಲ್ಲಿ ಅಮ್ಮನು ಮಾಮಗಿಂತ ಅಮ್ಮ ಎಷ್ಟು ಒಳ್ಳೆ ಅರ್ಥ ಗೊತ್ತೇನೆ ನಿಂಗೆ? ಗೈಸ್, ಇವಾಗ ತಾನೇ ಸ್ನಾನ ಮುಗಿಸ್ಕೊಂಡು ಬಂದ ಅಷ್ಟೊತ್ತಿಗೆ ಇವರು ಮನೆ ಹತ್ರಕ್ಕೆ ಬಂದಿದ್ರು, ನಮ್ ರಾಘು ಮತ್ತೆ ನಮ್ ಚಿರು. ಈಗ ಏನ್ ಪ್ಲಾನು? ಏನ್ ಹೇಳಿ, ಇರ್ಲಿ ಇರ್ಲಿ ಹೇಳು, ಪರವಾಗಿಲ್ಲ.
ಆಗ್ತಾ ಇಲ್ಲ, ಆಗ್ತಾ ಇಲ್ಲ.
ಹಾಸನ್
ಏನ್ ಮಳೆ ಮಳೆ ಮಳೆ, ಮಕ್ಳು ಮನೆಗಿನ ಕಡೆ ಆಗೈತಿ.
ಹಾಸನ್ ವೆದರ್ ಇವರಿಬ್ರಿಗೂ ಗೊತ್ತಾಯ್ತಿಲ್ಲ ಹೆಂಗೆ ಇದು ಅಂತ, ಅರ್ಥನೇ ಆಯ್ತಿಲ್ಲ ಇವರಿಬ್ರಿಗೆ.
ಅರ್ಥ ಆಗೋಯ್.
ಮಳೆಗಾಲನೋ ಚಳಿಗಾಲನೋ ಬೇಸಿಗೆಗಾಲನೋ ಒಂದು ಡಿಫ್ರೆನ್ಸ್ ಇಲ್ಲ ಇಲ್ಲಿ.
ಈ ಎಲ್ಲ ಮಿಕ್ಸು. ಸ್ವಲ್ಪ ಹೊತ್ತು ಬಿಸಿಲಿದ್ರೆ ಆಮೇಲೆ ಮಳೆ, ಆಮೇಲೆ ಮಳೆ ಬಂದ್ರೆ ಆಮೇಲೆ ಚಳಿ.
ಅಯ್ಯೋ, ನಿಮ್ ತುಮಕೂರಲ್ಲಿ ಹೆಂಗೆ?
ನಮಗ್ ಸ್ವಲ್ಪ ಹೀಟು.
ಲಲ್ಲಿಗೆ ಫೋನ್ ಹಾಕಿದ್ದ, ಏನಂದ?
ಮನೇಲಿ ಇದ್ದೀನಿ, ಸ್ನಾನ ಮಾಡ್ತಾ ಇದ್ದೀನಿ.
ಗೈಸ್, ಜರ್ಕಿನ್ ಹಾಕೊಂಡು ಇವಾಗ ಎಲ್ಲಾದ್ರೂ ಒಂದು ರೌಂಡ್ ಹೋಗ್ಬಿಟ್ಟು ಬರೋಣ ಬನ್ನಿ. ಇನ್ನೇನು ಫ್ರೆಂಡ್ಸು ಬಂದವರ ಮನೆ ಹತ್ರ. ಚಲೋ, ಇವಾಗ ಹೋಗಿ ಫಸ್ಟು ನಮ್ಮ ಅಮ್ಮಂಗೆ ಹೇಳೋಣ, ಅಂದರೆ ಇಲ್ಲೇ ಹೊರಗಡೆ ಹೋಗ್ಬಿಟ್ಟು ಬರ್ತೀನಿ ಅಂತ. ನಮ್ಮಮ್ಮ ಇಲ್ಲೇ ಮೇಲ್ಗಡೆ ಮನೇಲಿ ಬಟ್ಟೆ ಏನೋ ಹೊಲಿತಿದ್ರು. ಅಮ್ಮ, ಇದು ಇಲ್ಲೇ ಒಂದು ರೌಂಡು ಈಚೆ ಹೋಗಿ ಬರ್ತೀನಿ.
ಏ ತಡಿಪ, ಅವ್ರು ಬಂದಿಲ್ವಾ ಇನ್ನು?
ಪಪ್ಪನ್ ಕೇಳ್ದವ್ರ ಫೋನ್ ಏನು ಎತ್ತಲಿಲ್ಲ ಅಂತ ಮತ್ತೆ ಪಪ್ಪ. ಇಲ್ಲಿ ನೋಡ್ಲಿ, ಒಳ್ಳೆ ಧರ್ಮಸ್ಥಳ ತರ ಕಾಣ್ತಿಲ್ವಾ ರೋಡು? ಆ ಮುಂದೆ ರೈಟಾ? ಏನೋ ಮಲ್ನಾಡ್ ಕಾಲೇಜ್ ಹೇಳ್ತಿದ್ಯಾ? ಗೈಸ್, ನಮ್ ರಾಘು ಮತ್ತೆ ಚಿರು ಊಟ ಏನೋ ಮಾಡಿರ್ಲಿಲ್ವಂತೆ, ಅದಕ್ಕೆ ಇಲ್ಲಿ ಫುಡ್ ಕೋರ್ಟ್ ಕಡೆಗೆ ಈಗ ಕರ್ಕೊಂಡ್ ಬಂದವನೆ.
ಊಟ ಮಾಡಿದ್ವಿ, ಜಾಸ್ತಿ ಮಾಡಿರ್ಲಿಲ್ಲ.
ಅದೇನಕ್ಕೆ ಹಂಗೆ? ಅದು ಇಲ್ಲಿ ಫುಡ್ ಕೋರ್ಟಿಗೆ ಬಂದ್ಬಿಟ್ಟು ಏನೋ ಪಾವ್ ಭಾಜಿ ತಗೊಂಡವ್ ನೋಡಿ ಇಲ್ಲಿ. ಎಲ್ಲ ಇದು ಪಾವ್ ಭಾಜಿನಾ?
ಇಲ್ಲ.
ನೀವು ಬನ್ನು ಸಾಗು ಈರುಳ್ಳಿ ಕೊಟ್ಟವನ ಅಷ್ಟೇ ಕಣ. ಇತ್ತಿಗೆ ಬನ್ನು ನೋಡೋಣ. ಗೈಸ್, ಇದ್ರ ಒಳಗಡೆ ಏನೈತೆ ನೋಡೋಣ, ಎಕ್ಸ್ಪೋಸ್ ಮಾಡೋಣ ಬನ್ನಿ. ತೆಗಿ ತೆಗಿ, ಅದು ತೆಗಿಲ.
ಹಂಗೆಲ್ಲ ತೋರಿಸ್ಬಾರ್ದು.
ವಾ, ಏನಿಲ್ಲ. ಅಯ್ಯ, ಅದೇನಿಲ್ಲ, ಅದು ಸ್ಯಾಂಡ್ವಿಚಾ? ಲಾರ್ಜ್ ಸೈಜ್ ಸ್ಯಾಂಡ್ವಿಚ್ ತಗೊಂಡ ನಮ್ ಚಿರಂಜೀವಿ. ಸೇಮು ತಟ್ಟೆ ಇಡ್ಲಿ ತಿನ್ನಂಗ ಅನ್ಸ್ತೈತೆ, ನಿಂಗ ಅನ್ಸಿಲ್ವಾ ಆಂಟಿ? ಎಳ್ನೀರು
ಎಷ್ಟು ಹೇಳಿರೋ?
60 ಮನೆ.
ಓ, ಇದ್ಯಾಕ ಆಂಟಿ?
ಕಾಸ್ಟ್ಲಿ ಎಳ್ನೀರ ಇಲ್ಲ.
50 ಕಾಸ್ಟ್ಲಿ ಅಂತಿದ್ವಿ, ನೀವು 60 ಮಾಡಿದ್ದೀರಲ್ಲ ಆಂಟಿ.
50ಕ್ಕಿಂತ 60 ಕಾಸ್ಟ್ಲಿ
ನಡಿ ಬೇಡ.
ನೋಡವ.
ಗಾಂಜಾ ಗಾಂಜಾ.
ನೋಡಿ ನಮ್ ರಾಘು, ನನ್ ಸ್ಪ್ಲೆಂಡ್ರ್ ಕೊಡ್ಲ ತಗ ಓಡ್ಸಂದ್ರೆ ಓಡಿಸಲ್ಲ, ಸ್ಕೂಟಿ ಆದ್ರೆ ಓಡಿಸ್ತಾನೆ. ಅಲ್ಲ ಗುರು, ಈ ಎಳ್ನೀರು ಹೆಂಗೆ ಅಂದ್ರೆ, ಛೇ, 60 ರೂಪಾಯಿ ಎಳ್ನೀರು. ಇಲ್ಲ ನಿಂತೈತೆ. ಎಲ್ಲಿಗ್ಲ ಹೋಯ್ತ್ಯಾ? ಇರ್ಲಾ. ಗೈಸ್, ಆ್ಯಕ್ಚುಲಿ ಇವಾಗ ಮಳೆ ಬರ್ತಿತ್ತು ಅಂತ ವಾಪಸ್ ಮನೆ ಕಡೆಗೆ ಬಂದ್ವಿ. ಈಗ ರಾಘು ಮತ್ತೆ ಇಲ್ಲೇ ಫ್ರೆಂಡ್ಸ್ ಇಲ್ಲೇ ಅವರೇ. ನಾನು ಬೆಳಗ್ಗೆ ನಿಮಗೆ ಹೇಳಿದ್ದೆ ಇದು ಎಲೆಕ್ಟ್ರಿಷಿಯನ್ ಅವರು ಬರಬೇಕು ಅಂತ, ಬಟ್ ಅವರು ಬಂದೇ ಇರಲಿಲ್ಲ. ಇವಾಗ ಬಂದವ್ರೆ. ಟೈಮ್ ನೋಡಿ 6 ಗಂಟೆ ಆಗೈತೆ, 6 ಗಂಟೆ ಇವಾಗ ಬಂದವ್ರೆ. ಏನು ಹೋಗ್ತೀರಾ? ಇರ್ಲ, ಟೀ ಕುಡ್ಕೊಂಡು ಹೋಗಿ.
ಟೀ ಕುಡಿಬಾರ್ದು ನಾನು.
ಒಲಿ ಗ್ರೀನ್ ಟೀ ಮಾಡಿಸ್ಲಾ?
ಏನು ಬೇಡ.
ಹಾಕ್ಬೇಕು, ಇಲ್ಲಿ ಕಟ್ ಮಾಡ.
ಬಲ್ಲಿ
ಬಾ ಹೋಗ್ಬರೋಣ, ಬತ್ತೇನೆ ಬಾ, ದೇವಸ್ಥಾನಕ್ಕೆ ಹೋಗ್ಬರೋಣ.
ಲಲ್ಲಿ ನಮ್ ಲಲ್ಲಿ ನಮ್ ಕರೆ ಬುಲ್ಲಿ.
ಅದೇನು 50 ರೂಪಾಯಿ ಬ್ರೇಕು ಒಂಚೂರು ಎಲ್ಲ ಟೈಟ್
ಬಾರೇ ಹೋಗ್ಬರೋಣ.
ಇದೊಂದ್ ಸ್ವಲ್ಪ ಎಲೆಕ್ಟ್ರಿಕ್ ಕೆಲ್ಸ ಐತೆ, ಮುಗ್ಸ್ಕೊಂಡ್ ಹೋಗೋಣ.
ಮಾಡಿಸ್ಬಿಟ್ಟು
ಇದ್ರದ್ದು ನಿಂಗ್ ಗೊತ್ತು ತಾನೆ ಎಲೆಕ್ಟ್ರಿಕ್ ಇಂದು? ಅಲ್ಲ,
ಸಾಕು ಬಿಡು.
ಮಾಡ್ತಾವ್ರಲ್ಲ.
ನಿಂಗ್ ಗೊತ್ತು ತಾನೆ?
ಹ್ಞೂ.
ಬಾಯ್ಲಿ. ಹಾ, ಎಣ್ಣೆ ಹಾಕ್ತೀನಿ.
ಹಲೋ, ಕಂಬಕ್ಕಾಕ್ಲೋ ಗಿಬ್ಣಗ್ ಎಣಿ ಹಾಕಿಯ.
ಹ್ಞೂ, ಅಲಾರಾಮ್ ಹೊಡಿತಿದೆ ಅದು, ನಮ್ ಲವ ಬರ್ತಾನೆ ಅಂತ ಅಲಾರಾಮ್ ಇಟ್ಟಿದ್ದೆ.
ನನ್ನ ಮೇಲೆ ನಾನು 15 ಮಾರ್ಕ್ಸ್ ಕೊಡ್ಬೋದು.
ನಾನು ಆವಾಗ್ಲೇ ಬಂದೆ, ಬಂದು ಒಂದ್ 2-3 ನಿಮಿಷ ಆಯ್ತು.
ಕರೆಕ್ಟ್ ನೋಡಿ, 2 ನಿಮಿಷಕ್ಕೆ ಅಲಾರಾಮ್ ಹೊಡೆದೈತೆ ಅಂತ ಲೆಕ್ಕ ಹಾಕು. ನಾನಿನ್ನ ಎಷ್ಟು ಅಂಡರ್ಸ್ಟ್ಯಾಂಡ್ ಮಾಡ್ಕೊಂಡಿದ್ದೀನಿ ಅಂತ.
ಎಂತದು ಇಲ್ಲ, ಡೈಲಿ ಇಟ್ಟಿರ್ತಾನೆ ಗಾಡಿಲಿ ಹೋಗ್ಬೇಕಾರೆಲ್ಲ ತೆಗ್ದ್ ತೆಗ್ದ್ ಆಫ್ ಮಾಡ್ತಾನೆ.
ಅದೇ ಅಂದ್ರೆ ಇವ್ನು ಯಾವಾಗ ಬರ್ತಾನೆ ಅಂತ ನಂಗೆ ಗೊತ್ತಿರುತ್ತಲ್ಲ, ಅವಾಗ ಕರೆಕ್ಟಾಗಿ ಆ ಟೈಮಿಗೆ ಇಟ್ಟಿರ್ತೀನಿ.
ಓ, ಎಂತದು ಇಲ್ಲ.
ಯಾಕೆಂದ್ರೆ ನಮ್ ಲಲ್ಲಿ ಮೇಲೆ ಅಷ್ಟು ನನ್ಗೆ ಲವ್.
ಗೈಸ್, ಹಂಗಂತ ಅಲೋ ಜಾಸ್ತಿ ನಮ್ಗೆ ಯಾರು ಸಬ್ಸ್ಕ್ರೈಬರ್ ಸಿಗಲ್ಲ, ನಮ್ ಲಲ್ಲಿಗೆ ಸಿಗ್ತಾರ ಕಣೋ.
ಹೌದಾ?
ಮೈಸೂರಲ್ಲಿ ಸಿಕ್ಕಿದ್ರಂತೆ, ಲಲ್ಲಿ ಬ್ರೋ ಲಲ್ಲಿ ಬ್ರೋ ಅಂತಿದ್ರಂತೆ.
ಮೈಸೂರಲ್ಲಿ ಹೇಳಿಲ್ಲ ನಿಂಗೆ? ಎಂತದು ಒಂದಿಲ್ಲ, ಹಂಗೆಲ್ಲ ಕರ್ಬೇಡ ಸುಮ್ಮನಿರು.
ಹಾ.
ಎಲ್ಲಿ
ಅದು ಇದನ್ನೇ ಅದು ನಮ್ಮ ಮಾಮ ತೀರೋ ಇದ್ರಲ್ಲ, ಅಲ್ಲಿಗೆ ಹೋಗಿದ್ದೆ.
ಹೇಳಿ ಹೇಳ.
ನಾನೇ ಹೇಳ್ತೆ ನಾನು.
ನೀನೇ ಬಿಟ್ಕೊಟ್ಟಿದ್ದು. ಆಮೇಲೆ ಸೈಡಲ್ಲಿ ಕರೆದ್ರು, ಬ್ರೋ ಬನ್ನಿ ಇರಿ ಬ್ರೋ ಅಂತ ಕರ್ದ.
ಜೊತೆಗೆ ರಾಗುನು ತೋರ್ಸ್ ನಿಂಗೆ.
ಯಾರು?
ಆಮೇಲೆ ಯಾವ್ದೋ ಹುಡ್ಗ ಕಣ. ಆಮೇಲೆ ಬ್ರೋ ನೀವು ಲವ ಅಲ್ವಾ ಚಕ್ರಂಜನ್ಯ ವ್ಲಾಗ್ಸಲ್ಲಿ ಬರ್ತಾರಲ್ಲ ಅವ ಅಂದೆ.
ಆಮೇಲೆ ಕೆಲ್ಸ್ಕ ಒಂದ್ ಹುಡ್ಗಿ ಸಿಕ್ತಂತೆ, ಏ ಲಲ್ಲಿ
ಬಂದು ಮಾತಾಡ್ಸವನು.
ಏಯ್
ಅನ್ಬಿಟ್ಟು ಹಿಂಗೆ ಹಿಂಗ್ ಕೆನ್ನೆಲ್ಲ ಜಿಂಕಿ ಹೋಯ್ತಂತೆ.
ಎಂತದು ಇಲ್ಲ.
ಬರೀ ಬರೀ ಡುಬಾಕು ಗೈಸ್, ಬರೀ ಡುಬಾಕು.
ಈಗ ನಿನ್ ಬಗ್ಗೆ ಹೇಳ ಹೇಳ ಈಗ.
ಇವೆಲ್ಲ ಏನೂ ಇರಲ್ಲ.
ಹಾ
ಆಯ್ತು ಆಯ್ತು.
ಗೈಸ್ ನೋಡ, ಹಂಗೆ ಸಿಚುಯೇಷನ್ ಹಂಗೆ.
ತಾನೇ ಹುಡುಗಿರ್ ಬಂದ್ರು ಅನ್ಬಿಟ್ಟು ಚಕ್ರಂಜನ್ಯ ಫುಲ್ ಇಂಗ್ಲೀಷು ಮುಂದಕ್ಕೆ ಹೋಗ್ಬಿಟ್ರು ಅಂತ ಏನ್ ಹೇಳಲ್ಲ ಅಂತ ಅವನು.
ಹಾ ನೋಡಲ್ಲಿ, ತೋರ್ಸು ತೋರ್ಸು, ಬೇಗ ಬೇಗ ತೋರ್ಸು, ಬೇಗ ತೋರ್ಸು, ಝೂಮ್ ಮಾಡು. ಹಾ ಹುಡುಗಿರ್ ಬಂದ್ರು ಅಂದ್ಬಿಟ್ಟು ಇಂಗ್ಲೀಷಲ್ಲಿ ಅವ್ರು ಮಾತಾಡ್ಕೊಯ್ತಿದ್ರು, ಅದಕ್ಕೆ ಇವನು ಇಂಗ್ಲೀಷಲ್ಲಿ ಸ್ಟಾರ್ಟ್ ಮಾಡ್ದ ಮಾತಾಡಕ್ಕೆ.
ನಂಗೆ ಯಾಕೆ ಅಂದ್ಮೇಲೆ ಯಾಕೆ ಅಂತ ಹೋದ್ಮೇಲೆ ಫ್ಲ್ಯಾಶ್ ಆಯ್ತು.
ನೋಡು,
ನೀನ್ ಅದಕ್ಕೆ ನೀನ್ ಟ್ಯೂಬ್ ಲೈಟ್ ಅನ್ನೋದು.
ಫ್ರೆಂಡ್ ಬರ್ತಾನೆ, ಟೀ ತಂದು ಕೊಡ್ತಾನೆ.
ನಮ್ ರಾಗೋಗೋಸ್ಕರ ಏನ್ ಬೇಕಾದ್ರೂ ರೆಡಿ.
ಆಯ್ತು ಬರ್ಬೇಕಾ?
ನಾನ್ ಕುಡಿಯಲ್ಲ ಬಿಡು, ನಿಜ ಕುಡಿಯಲ್ಲ ನಾನು.
ಟೀ ತಾಳವ, ನಮ್ಮಮ್ಮ ನಿಂಗಂತ ಮಾಡ್ತಾಳ.
ನಿಜ ಕುಡಿಯಲ್ಲ ಬಿಡು, ಯಾವ್ದು ಕುಡಿಯಲ್ಲ ನಾನು.
ಸರಿ ಗ್ರೀನ್ ಟೀ ತಗ.
ಯಾವ ನಂಗೆ ಅಭ್ಯಾಸನೇ ಇಲ್ಲ ಹೋಗಯ್ಯ, ನಾನ್ ಕುಡಿಯಲ್ಲ.
ತಾಳ ಸುಮ್ನೆ. ಐ ತಾಳ ಬೇಡ ಈಗ ಪ್ರೀತಿಯಿಂದ.
ನೀನ್ ಹಂಗೆ ಹೋಗ್, ನೀನ್ ನಾನ್ ಕುಡಿಯಲ್ಲ, ಹಂಗೆ ಓಡಾಡ್ಕೊಬಿಡು, ನಾವು ಕುಡಿಯಲ್ಲ.
ಗೈಸ್ ನೋಡಿ ಲಲ್ಲಿ ಹಿಂಗೆ
ಆಂಟಿ ಹೆಂಗ್ ಹೇಳ್ತಾನ ನೋಡಿ ಆಂಟಿ, ಏನು ಹೇಳೇ ಇರಲ್ಲ, ಎಲ್ಲ ಇವನ್ ಇವನೇ ಹೇಳ್ತಾನೆ.
ಲವ, ನೀನ್ ಎಣ್ಣೆ ಕುಡಿಯೋದು ಒಂದೇ, ಗ್ರೀನ್ ಟೀ ಕುಡಿಯೋದು ಒಂದೇ.
ಇದಕ್ಕೇನ್ ಹೇಳ್ತೀಯ?
ನಾವ್ ಯಾವ್ದು ಕುಡಿಯಲ್ಲ, ಅದಕ್ಕೆ
ನೀರು ಕುಡಿಯಲ್ವಾ?
ನೀರು ಕುಡಿತೀವಿ.
ಗೈಸ್ ನಮ್ ಲವ ಹಿಂಗೆ ಇವನಿಗೆ ಹೊಟ್ಟೆ ನೋವು ಗ್ಯಾಸ್ಟ್ರಿಕ್ ಆಗಿತ್ತಂತೆ.
ಇವನ್ ಏನ್ ಹೇಳ್ತಾವನೆ ಅಂದ್ರೆ ಎಳ್ನೀರು ನೀರು ಕಬ್ನಾಲು. ಅಯ್ಯೋ ನೀನು ಸುಮ್ನೆ
ಆಯ್ತಾ?
ಸುಮ್ನೆ ಕುಡಿಯ.
ಲಲ್ಲಿ ಓಯ್ ಲಲ್ಲಿ.
ಗೈಸ್ ದೇವಸ್ಥಾನಕ್ಕೆ ಹೋಗು ಆಯ್ತು, ದೇವಸ್ಥಾನಕ್ಕೆ ಹೋಗಿ ಕೈ ಮುಗ್ದು ಆಯ್ತು ಗೈಸ್. ಈಗ ಬನ್ನಿ, ಇವಾಗ ಎಲ್ಲಿಗೆ ಪಯಣ?
ಬೋಲ್
ತೂ ಬೋಲ್, ಲೇಡೀಸ್ ಫಸ್ಟ್. ಸೊ ತೂ ಬೋಲ್ ರಾಘು, ತೂ ಬೋಲ್ ಕಿದರ್.
ಲೌಡೆ
ಮಹಾಗಣಪತಿ.
ಹ್ಞೂ ಕರೆಕ್ಟ್ ಗೈಸ್. ನಮ್ಮ ರಾಘು ಇದು ನೋಡಿಲ್ವಂತೆ ನಮ್ಮ ಹೇಮಾವತಿ ನಗರದ್ದು ದೊಡ್ಡ ಗಣಪತಿ. ಅದು ನನಗೆ
ಇಲ್ಲ ನಾಳೆ ಬಿಡೋಣ, ಒಳಗ್ ಹೋಗಕ್ಕಲ್ಲ, ಆಚೆ ಏನ್ ನೋಡ್ತೀಯ?
ಒಳಗೇನೈತೆ?
ಒಳಗಡೆ ಅಲ್ಲ, ನೀನ್
ನೀನ್ ಇಲ್ಲಿ ನಿಂತ್ಕೊಂಡ್ರೆ ಗಣಪತಿ ಅಲ್ಲಿ ಕಾಣುತ್ತೆ.
ಒಳಗಡೆಗೆ ಹೋಗ್ಬೇಕು ನಮ್ಗೆ.
ಹಂಗೆ ಇದೊಂದ್ ನೋಡು, ಇದೊಂದ್ ನೋಡು.
ಇನ್ನೊಂದ್ಸಲ ಬಂದಾಗ ಹೋದ್ರಾಯ್ತು, ಬಂದ್ಮೇಲೆ ಹಂಗೆ ಹೋಗ್ಬಾರ್ದು.
ಇವಾಗ ಸಂಜೆ ಕೇಳ್ಸ್ಕ, ಇವಾಗ ಸಂಜೆ ಈ ಗಣಪತಿ ನೋಡೋಣ, ಮತ್ತೆ ನಾಳೆ ಬೇಕಾದ್ರೆ ಅಲ್ಲಿ ಪೆಂಡಲ್ ಹತ್ರಕ್ಕೆ ಹೋಗೋಣ ನಾಳೆ ಸಂಜೆ.
ನಾಳೆ ಬಂದ್ರೆ ಬಿಡು ಮತ್ತೆ. ಹರ್ಷಿಲ್ ಅವ್ರ ಗಣಪತಿ ಇಲ್ಲೇ ಐತೆ ಮುಂದೆ, ನೋಡ್ಕೊ ಬರಮ್ಮ.
ನಡಿ ನಡಿ.
ಬಾ ಬಾ ಬೇಗ, ಟೈಮ್ ವೇಸ್ಟ್ ಮಾಡೋದು ಬೇಡ.
ಏನ್ ಬಾರಿ ಕೆಲ್ಸ ಐತ್ ನಿಮ್ಗೆ?
ಹಾ ಏ ಅಲ್ಲಿ ನಮ್ಮ ಹುಡ್ಗಿ.
ಏನ್ ಬಾರಿ ಕೆಲ್ಸ ಐತ್?
ಗೈಸ್ ಇಲ್ಲೊಂದು ಗಣಪತಿ, ಇದು ನನ್ನ ಫ್ರೆಂಡ್ ಅವ್ರು ಇಟ್ಟಿರೋದು.
ಬರ್ಬೇಕು. ಅಲ್ಲಿ ನೋಡಿ, ಇವಾಗ ಎದ್ದಾಳ್ತಾವ್ ನೋಡಿ.
ಹರ್ಷಿಲ್ ಅಂತ ಇವನೇ ನನ್ನ ಫ್ರೆಂಡ್. ಅದೇ RR 310 ಐತಲ್ಲ ಗಾಡಿ. ಲಾ ಹರ್ಷಿಲ್ ಬಾ, ಪ್ರಸಾದ ಕೊಡ ಬಾ.
8 ಗಂಟೆಗೆ ಬರ್ಲಾ?
8 ಗಂಟೆಗೆ ಇವಾಗ ಬಂದಿದ್, ಇವಾಗ ಕೊಡ್ಲಾ?
ನೋಡ ಈಗ.
ಅಯ್ ಜುಟ್ಟು ಹಾಕೊಂಡಿದ್ಯಾ? ಜುಟ್ಟು ನರುಟ ಸ್ಟೈಲು.
ಇಲ್ಲಿ 2ನೇ ಕ್ಲಾಸ್ 3ನೇ ಕ್ಲಾಸ್ ಹುಡುಗಿರಿಗೆ ಹಂಗೆ ಹಾಕೋದು, ಚಿಕ್ಕ ಮಕ್ಳಿಗೆ.
ಯಾವತ್ ಬಿಡ್ತೀರಾ?
18.
ಆ 18ಕ್ಕ?
18.
ಗೈಸ್ ನಮ್ಲಲ್ಲಿ
ಇಂದು ಸಂಜೆ ಸರಿಯಾಗಿ 8 ಗಂಟೆಗೆ ಮಹಾಗಣಪತಿಯ ಮಹಾಮಂಗಳಾರತಿಗೆ ಭಕ್ತಾದಿಗಳು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಗಣೇಶನ ಕೃಪೆಗೆ ಪಾತ್ರರಾಗಬೇಕೆಂದು ವಿನಂತಿ.
ಬೇರೆ ಏನಾರು ಹೇಳ ಕಪ್ರ, ನಮ್ ಜಾಕ್ಸನ್ ತರ ಮಾತಾಡು ಮಾತಾಡು.
ಇನ್ನೇನು ಹೇಳೋಣ?
ಇದೇನ್ ಕ್ರಿಕೆಟ್ ಗೇಮ್ ಏನ್ಲ ಹಂಗ್ ಮಾತಾಡಕ್ಕೆ?
ಇಲ್ಲ ಮಾತಾಡ್ಲಿ ಸುಮ್ನಿಲ್ಲ, ಹಾಯ್ ಮಾತಾಡಲ್ಲ.
ಅವತ್ತೇನೋ ಕ್ರಿಕೆಟ್ ಆಡ್ದಂಗ್ ಮಾತಾಡ್ದ.
ನಾವು ನೀ ಏರ ಬೇಕಿದ್ ನೀನು.
ಇದು ಧಾರವಾಡ ಯಾರ್ಯಾರು ನೋಡ್ತಿದ್ದೀರಾ ಅದೆಲ್ಲ ನಿಲ್ಸ್ಬಿಟ್ಟು ಬನ್ನಿ ಅಂತ ಹೇಳು ಮೈಕಲ್ಲಿ.
ಇಲ್ಲ ಹೇಳ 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 ಹೇಳ, ಚೆನ್ನಾಗಿ ಒಳ್ಳೊಳ್ಳೆ ಒಳ್ಳೊಳ್ಳೆ ಐಡಿಯಾ.
ಹೂ ಕಳ್ಳ ಹೂ ಕಳ್ಳ. ಧಾರವಾಡ ಯಾರ್ಯಾರು?
ಅಯ್ಯ ಈಗ ಉಂಟೆ ತರ ಮಾತಾಡ್ಲಾ?
ಇಂದು 8 ಗಂಟೆಗೆ ಪ್ರಸಾರವಾಗುವ ಧಾರಾವಾಹಿಗಳನ್ನು ಬಿಟ್ಟು ಮಹಾಮಂಗಳಾರತಿಗೆ ಭಕ್ತಾದಿಗಳು ಬರಬೇಕು.
ಹ್ಞೂ ಲೋ ಈಗ ಉಂಟೆ.
ಮಾತಾಡ್ಲಾ ಆತರ ಮಾತಾಡ್ಲಾ?
ಹ್ಞೂ ಲೋ ಲೋ ಲಲ್ಲಿ ಲಲ್ಲಿ ಆ ಥರ ಬೇಗ ಬೇಗ ಬೇಗ.
ಅಲೆಲೆಲೆಲೆ, ಇಂದು ಸಂಜೆ 8ಕ್ಕೆ ನಡೆಯುವ ಮಹಾಮಂಗಳಾರತಿಗೆ ಭಕ್ತಾದಿಗಳು ಬರಬೇಕು.
ಕ್ರೇಜಿ ಕ್ರೇಜಿ ನೋಡಿ ನಮ್ ಲಲ್ಲಿಗೆ ಎಂತೆಂತೆಲ್ಲ ಟ್ಯಾಲೆಂಟ್ ಐತೆ. ವಿಡಿಯೋ ಮಾಡ್ತೀವಿ ಅಂತ ಇವೆಲ್ಲ ಇದ್ ಮಾಡಲ್ಲ.
ಇಷ್ಟೇನಾ? ಇಷ್ಟೇನಾ?
ಸಾಕ್ ಬಿಡು, ಎಲ್ಲ ಒಂದೇ ದಿನ ತೋರ್ಸಿದ್ರ. ನಡಿ ನಡಿ, ಅಲ್ಲಿ ದೊಡ್ಡ ಗಣಪತಿ ಹತ್ರಕ್ ಬರ್ತೀನಿಲ್ಲ.
ಏಕೆ ಶುಭ ಪೂಂಜ ಬರ್ತಾಳ ನಡಿ.
ಹಾ ಯಾವಾಗ?
8 ಗಂಟೆಗೆ
ಶಿವ ಪೂಂಜ ಯಾರೆಲ್ಲ ಅವಳು?
ಶುಭ ಪುಂಜ.
ಶುಭ ಪುಂಜ.
ಶುಭ ಪೂಂಜ ಯಾರೆಲ್ಲ?
ಇದನ್ನೆಲ್ಲ ಹಾಕ್ಬೇಡ ವಿಡಿಯೋದಲ್ಲಿ.
ಯಾರ್ಲ ಅವಳು?
ನಿನ್ನೆ ಪ್ರತಾಪ್ ಸಿಂಹ ಬಂದಿದ್ದ.
ಯಾರ್ಲ ಅವಳು ಶುಭ ಪೂಂಜ?
ಮೊನ್ನೆ ಕಿರಣ್ ರಾಜ್ ಬಂದಿದ್ದ.
ಓ ಅವಳು ಬಿಗ್ ಬಾಸಿಗೆ ಬಂದಿದ್ಲಲ್ಲ.
ಮೊನ್ನೆ ಹಬ್ಬದ ದಿನ ಬಂದಿದ್ದು.
ಮೊನ್ನೆನೆ ಹಬ್ಬ ಕಣೋ.
ಗೊತ್ತಿಲ್ಲ, ಯಾವ್ದೋ ರೆಸಾರ್ಟಿಗೆ ಹೋಯ್ತಾರಂತೆ, ಆಂದಿವೆ ಬರ್ತಾರೆ.
ನಡಿ ನಡಿ, ಅದೇ ನೋಡಕ್ ಸ್ವಲ್ಪ ಲಲ್ಲಿ ಹಂಗೆ ಅವಳಲ್ಲ.
ಲೋ ಇದನ್ನೆಲ್ಲ ಹಾಕ್ಬೇಡ.
ಭಕ್ತಾದಿಗಳು ಫೋಟೋ ತೆಗಿಯಂಗಿಲ್ಲ ನೀನು.
ಅವ್ರ ಗಣಪತಿ ಹತ್ರ ಅವ್ರ
ಯಾವ್ದು ಬಿಡದ?
ಬಿಡ್ತಿಲ್ಲ.
ಇದೇ ಕಣವ.
ಏನ್ ಇಷ್ಟು ದೊಡ್ಡದಾಗೈತೆ?
ಮತ್ತೆ ಹೆಂಗೈತೆ? ಅಯ್ಯ ಅಲ್ಲಿ ನೋಡಲ್ ಪುನೀತ್ ರಾಜ್ಕುಮಾರ್ ಫೋಟೋ. ಇಲ್ಲಿ ದೊಡ್ಡ ಗಣಪತಿ ನೋಡು ಆಯ್ತು. ಆಕ್ಚುಲಿ ನಮ್ ರಾಗು ಮತ್ತೆ ನಮ್ ಚಿರು ನೋಡಿರ್ಲಿಲ್ಲ ಅಂತ ಬಂದಿದ್ದು. ಹೆಂಗವೈತೆ?
ಸೂಪರ್.
ಹಾ ಸೂಪರಾ. ಗೈಸ್ ನಮ್ಮಮ್ಮ ಫೋನ್ ಮೇಲೆ ಫೋನ್ ಮಾಡಿ ಬೈತಾ ಕೂತವ್ರೆ, ಬಾ ಎಲ್ಲೋಗಿದ್ಯಾ, ಕೆಲ್ಸ ಐತೆ ತಿರ್ಗಾಡಕ್ ಹೋಗಿದ್ಯಲ್ಲ ಅಂತ. ಆದ್ರೆ ಇಲ್ಲಿ ಏನ್ ಮಾಡೋದು, ಇವ್ನ್ ಲವ ಬಿಡ್ತಾನೆ ಇಲ್ಲ ಗುರು. ಹೇಳ್ತಿದೀನಿ ನನ್ ಮನೆ ಹತ್ರಕ್ ಬಿಡು ಬಿಡು ಅಂತ, ಬಿಡ್ತಾನೆ ಇಲ್ಲ. ಬಾಲಿಗೆ ಹೋಗಿ ಜಾಮೂನ್ ತಿನ್ನೋಣ ಅಂತ ಹೇಳ್ಕೊಂಡ್ ಹೋಯ್ತವನೆ.
ಎಲ್ಲ ಇವಂದೇ ಪ್ಲಾನ್, ಸುಮ್ನೆ ನಮ್ನ ಹೆಸರು ಹೇಳೋದು.
ಸರಿ ಆಯ್ತು ಮನೆ ನಡಿ, ಮನೆಗ್ ನಡಿ, ಮನೆಗ್ ನಡಿ, ಮನೆ ನಾಡ್ಕೊಂಡಿತ್ಯಾ?
ಚಿರು.
ಅಯ್ಯೋ ಇಲ್ಲ, ರೈಟು.
ಚಿರು, ನಾವ್ ಹಂಗೆ ಮನೆಗೆ ಹೋಗ್ತೀವಿ ಬಿಡು.
ಏ ಯಾಕಯ್ಯ ಸುಮ್ ಬಾರೆ, ಯಾಕಯ್ಯ ಯಾಕಯ್ಯ ನಿಂಗೆ ಪ್ರೂಫಿಗೆ ಏನಾರು ಬೇಕು? ಕಳ್ಳ ನೀನು.
ಗೈಸ್, ಇಲ್ಲೆಲ್ಲ ರೋಡಲ್ಲಿ ಬೇರೆ ಗಣಪತಿ ಬೇರೆ ಬಿಡ್ತವ್ರೆ. ಇವ್ನು ಇಲ್ಲೇ ಕರ್ಕೊಂಡ್ ಬಂದ. ನೋಡಿ, ಇವ್ನ್ ಲವ ಸಿಟಿ ಒಳಗಡೆ ಮಾರ್ಕೆಟ್ ಒಳಗಡೆ ಕರ್ಕೊಂಡು ಹೋಯ್ತಾನ್ ಗುರು.
ಮಾರ್ಕೆಟ್ ಇನ್ನು ಸ್ಟಾರ್ಟೇ ಆಗಿಲ್ಲ.
ಇಲ್ಲಿ ಇಲ್ಲಿ ಸಹ್ಯಾದ್ರಿ ಸರ್ಕಲ್ ಹತ್ರ ಅಲ್ಲೋ ನಾವ್ ಅಮ್ಮ ಸೊ ಹೋಗಲ್ಲೋ. ಇಲ್ಲಿ ಬಿಡ್ತಿಲ್ಲ ಕಣಮ್ಮ, ಇಲ್ಲಿ ಸಹ್ಯಾದ್ರಿ ಸರ್ಕಲ್ ಹತ್ರ ಇದೀನಿ.
ಹಲೋ, ಹ್ಞೂ ಆಂಟಿ, ಓಕೆ ಓಕೆ, ಬರ್ತಾ ಇದೀವಿ.
ಎಷ್ಟ್ ತಿಂತೀಯ? ನಾಲ್ಕ ಐದಾ?
ಒಂದೇ.
ಏನಂದೆ ಏನಂದೆ ಮತ್ತೊಂದ್ಸಲ ಹೇಳ.
ಏನೂ ಇಲ್ಲ, ಏನೂ ಇಲ್ಲ.
ಗೈಸ್, ಇವ್ನು ಹಿಂಗೆ ಗುರು, ವಿಡಿಯೋ ಮಾಡ್ಬೇಕಾದ್ರೆ ನನ್ ಮಗ ಫುಲ್ ಇನ್ನೋಸೆಂಟ್ ಅನ್ನಂಗೆ ಆಕ್ಟಿಂಗ್ ಮಾಡ್ತಾನೆ.
ಅಂಕಲ್, ಒಂದ್ ಚಂಪಕಲಿ, ಒಂದ್ ಜಾಮೂನು, ಒಂದ್ ಮೋತಿಚೂರ್ ಲಡ್ಡು.
ನಿನ್ಗೆ ಅಂಕಲ್ ಕಾರ್ ಕರೆದ್ ಏನಿಲ್ವ ಅಂಕಲ್?
ಖಾರದ ಖಾರ ಇದೆ.
ನಮ್ ಬುಲ್ಲಿ. ಅಂಕಲ್, ನಿಮ್ಮ ಅಂಗಡಿಲಿ ಏನ್ ಸ್ಪೆಷಲ್ಲು?
ಎಲ್ಲ ಸ್ವೀಟು ಸ್ಪೆಷಲ್.
ಎಲ್ಲ ಸ್ಪೆಷಲ್ಲಾ? ಇಲ್ಲಿ ನಿಮ್ಮ ಹತ್ರ ಜಾಮೂನ್ ರೇಟ್ ಎಷ್ಟು ಅಂಕಲ್?
ಬರೀ 12 ಅಷ್ಟೇ.
12.
12. ಅದ್ಯಾಕೆ 2 ರುಪೀಸ್ ಜಾಸ್ತಿ, 10 ರುಪೀಸ್ ಯಾಕೆ ಮಾಡಿಲ್ಲ?
10 ರುಪೀಸ್ ಇತ್ತು.
ಹಾ.
ಆಲ್ರೆಡಿ ಜಾಸ್ತಿ ಐತಲ್ಲ ಆಗಿಂದ.
ಹ್ಮ್ ಹ್ಮ್
ಅದು ಅಂಕಲ್ಲು ಆಲ್ರೆಡಿ ಜಾಸ್ತಿ ಆಗ್ಬಿಟ್ಟೈತೆ ಅನ್ಕೊಂಡವ್ರೆ. 50 ml extra ಕೊಡ್ತಾವ್ರ ಹಾಲು, 550 ml, ಅದಕ್ಕೆ 2 ರುಪೀಸ್ ಜಾಸ್ತಿ.
ಅಲ್ಲ, ಅದಕ್ಕಿಂತ ಮುಂಚೆ ಮಾಡಿದ್ದು.
ಹಂಗಾರೆ ಜಾಮೂನ್ ಕ್ವಾಂಟಿಟಿನೂ ಸ್ವಲ್ಪ ಜಾಸ್ತಿ ಮಾಡಿ.
ಮಾಡ್ತಿದ್ವಿ, ತಿನ್ನು ನೋಡಿ ಜಾಮೂನ.
ಇಲ್ಲ, ನಾವು ಡಯಟಲ್ಲಿ ಇದ್ದೀವಿ.
ಈ ವಯಸ್ಸಿಗೆ.
ಈ ವಯಸ್ಸಿಗೆ ಡಯಟ್ ಮಾಡೋದು ಮುಂದಕ್ಕೆ ಹೆಲ್ದಿಯಾಗಿರ್ತೀವಲ್ಲ ಅಂತ.
ಸ್ವೀಟ್ ತಿನ್ನೋದು ಬಿಟ್ಬಿಟ್ಟವ್ನೆ.
ಸರಿ, ಬಾಯ್ ಬಾಯ್.
ಏನಿಲ್ಲ, ಕೆಲಸ ಐತ್ ಮನೇಲಿ, ಬೇಗ ಬರೋಣ.
ಹಾ
ನಮ್ಮ ಪಪ್ಪ ಒಂದಕ್ಕೆ ಆಗುತ್ತಾ? ಏನಿಲ್ಲ, ಸುತ್ತಕ್ಕೆ ಹೊಂಟ್ಬಿಡು ಅಲ್ವಾ?
ಇಲ್ಲಿಗೆ ಬರಂಗ್ ಮಾಡ್ಕೊಳ್ಳಿ.
ಮಕ್ಳು ಹಿಡಿತಾನೆ ತಕೊಂಡು.
ನನಗದು ಹೆಂಗ್ ಗೊತ್ತಾ, ಇದನ್ನ ಒಂದು ತಿರುಗಿಸ್ಕೊಂಡ್ರೆ ಸರಿ ಆಗಲ್ಲ, ಹೊರಗಡೆ ಬರುತ್ತಲ್ಲ.
ಗೈಸ್, ಆ್ಯಕ್ಚುಲಿ ನಾನು ಇದ್ರ ಬಗ್ಗೆ ನಾನೇನು ಮಾತಾಡಬೇಕು ಅಂತ ಏನಿಲ್ಲ. ಬಟ್ ಒಬ್ಬರು ಕಮೆಂಟ್ ಹಾಕಿದ್ರು, ಬ್ರೋ ಯೂಟ್ಯೂಬ್ ಕಾಂಟ್ರವರ್ಸಿ ಬಗ್ಗೆ ಹೇಳಿ ಅಂತ ಒಬ್ಬರು ಕಮೆಂಟ್ ಹಾಕಿದ್ರು. ಆ್ಯಕ್ಚುಲಿ ನಾನು ಈ ಕಮೆಂಟನ್ನು ಎಕ್ಸ್ಪೆಕ್ಟ್ ಮಾಡ್ತಿದ್ದೆ. ಯೂಟ್ಯೂಬ್ ಕಾಂಟ್ರವರ್ಸಿ ನಿಮಗೆ ಗೊತ್ತು, ಈಗ ಪ್ರೆಸೆಂಟ್ ಈಗ ಏನೆಲ್ಲ ಯೂಟ್ಯೂಬಲ್ಲಿ ಈಗ ನಡೀತಿದೆ ಅಂದರೆ ನಮ್ಮ ಕನ್ನಡ ಯೂಟ್ಯೂಬರ್ಸ್ ಹತ್ರ. ಬಟ್ ಯಾರ್ಯಾರಿಗೆ ಇದು ವಿಷಯ ಗೊತ್ತಿಲ್ಲ ಗೈಸ್, ಕಂಪ್ಲೀಟಾಗಿ ಇದನ್ನ ಇಗ್ನೋರ್ ಮಾಡಿ. ಫಸ್ಟ್ ಆಫ್ ಆಲ್ ಈಗ ಯೂಟ್ಯೂಬ್ ಅಂದಾದ್ಮೇಲೆ ಇವೆಲ್ಲ ಕಾಮನ್ನು, ಕಾಂಟ್ರವರ್ಸಿ ಅನ್ನೋದೆಲ್ಲ ಕಾಮನ್ನು.
ಅವ್ರದ್ದವ್ರದ್ದು ಪರ್ಸ್ನಲ್ ಮ್ಯಾಟ್ರು ಅವ್ರವ್ರು ಸಾಲ್ವ್ ಮಾಡ್ಕೋತಾರೆ ಗೈಸ್. ಬಟ್ ಆದರೂ ಎಲ್ಲೋ ಒಂದು ಕಡೆ ಬೇಜಾರು. ಅಂದರೆ ನಮ್ಮವರೇ ಈ ಥರ ಜಗಳ ಆಡ್ಕೋಬಾರ್ದು ಅನ್ನೋದೇ ನನಗೂ ಮೇಯ್ನ್ ಇಂಟೆನ್ಷನು. ಅವ್ರನ್ನ ನೋಡ್ಬಿಟ್ಟೆ ನಾನು ಸುಮಾರು ತಿಳ್ಕೊಂಡಿದ್ದೀನಿ. ಬರೀ ಈಗ ನಾನು ಇವರೊಬ್ರು ಅಂತ ಅಲ್ಲ, ಲೈಕ್ ಆ ಇಬ್ರು ಯೂಟ್ಯೂಬರ್ಸ್ ವಿಡಿಯೋಸ್ ಎಲ್ಲ ನೋಡಿ ಇಷ್ಟಪಟ್ಟಿದ್ದೀನಿ, ಇನ್ಫಾರ್ಮೇಶನ್ ಎಲ್ಲ ನಾನು ತಿಳ್ಕೊಂಡಿದ್ದೀನಿ. ಬಟ್ ಎಲ್ಲೋ ಒಂದ್ ಕಡೆ ಈಗ ಇವರಿಬ್ರೆ ಹಿಂಗೆ ಜಗಳ ಆಡಿದ್ರೆ ಅದು ನಮಗೂ ನೋಡಕ್ಕೂ ಅಷ್ಟು ಸರಿ ಅನ್ಸಲ್ಲ ಗೈಸ್. ಆದಷ್ಟು ನಾನು ಏನ್ ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ಆ ಯೂಟ್ಯೂಬರ್ಸ್ಗಳಿಗೆ ನಾನು ಏನು ಹೇಳಕ್ಕಂತೂ ಆಗಲ್ಲ, ಅವ್ರು ತುಂಬಾನೇ ದೊಡ್ಡವರು. ಏನಂದ್ರೆ ನಾನು ಪಬ್ಲಿಕ್ಕಿಗೆ ಒಂದು ರಿಕ್ವೆಸ್ಟ್ ಗೈಸ್, ಏನಂದ್ರೆ ಈಗ ಇವಾಗ ಒಂದು ಜಗಳ ನಡೀತಿದೆ ಅಂದ್ರೆ ಅದನ್ನ ಹೋಗಿ ಸರಿ ಮಾಡ್ಬೇಕು. ಅವ್ರ ಚಾನಲ್ ಹತ್ರ ಹೋಗ್ಬಿಟ್ಟು ಅವ್ರ ಬಗ್ಗೆ ಹೇಳೋದು, ಇವ್ರ ಚಾನಲ್ ಹತ್ರ ಬಂದ್ಬಿಟ್ಟು ಅವ್ರ ಬಗ್ಗೆ ಹೇಳೋದು, ಆ ಥರ ದಯವಿಟ್ಟು ಮಾಡಕ್ಕೆ ಹೋಗ್ಬಿಡಿ ಗೈಸ್. ಅವಾಗಲೇ ಸ್ವಲ್ಪ ಇನ್ನೂ ಅಂದರೆ ಸಿಟ್ಟು, ಆಮೇಲೆ ಜಗಳ ಆಗೋದೆಲ್ಲ ಇನ್ನೂ ಜಾಸ್ತಿ ಅಲ್ಲಿಂದನೇ ಶುರು ಆಗೋದು ಗೈಸ್. ಆದಷ್ಟು ಎಲ್ರೂ ಒಂದು ಮಾಡೋಕ್ಕೆ ಪ್ರಯತ್ನ ಪಡಿ, ಕನ್ನಡ ಯೂಟ್ಯೂಬರ್ಸ್ನ ಆದಷ್ಟು ಬೆಳೆಸಿ ಅಂತಲೇ ಕೇಳ್ಕೊತೀನಿ. ಅವರು ಪರ್ಸ್ನಲ್ ಮ್ಯಾಟ್ರು ಅವ್ರವ್ರು ಸಾಲ್ವ್ ಮಾಡ್ಕೋತಾರೆ, ಆದಷ್ಟು ಬೇಗನೆ ಸಾಲ್ವ್ ಆಗಲಿ ಅಂತಲೇ ನಾನು ಕೇಳ್ಕೊತೀನಿ. ವಿಡಿಯೋನ ಎಂಟರ್ಟೈನ್ಮೆಂಟ್ ಆಗಿ ತಗೊಳ್ಳಿ, ಯಾರು ಪರ್ಸ್ನಲ್ ಆಗಂತೂ ಯಾರು ತಗೊಳಕ್ಕೆ ಹೋಗ್ಬಿಡಿ, ಜಸ್ಟ್ ಚಿಲ್ ಮಾಡಿ ಗೈಸ್. ಅಕಸ್ಮಾತ್ ಏನಾದರೂ ನಾನು ತಪ್ಪು ಏನಾದರೂ ಹೇಳಿದ್ರೆ ಗೈಸ್, ಸಾರಿ ಗೈಸ್, ಕ್ಷಮೆ ಇರಲಿ. ನಾನು ಅವಾಗಲೇ ಹೇಳ್ದಂಗೆ ಇದ್ರ ಬಗ್ಗೆ ನಾನು ಮಾತಾಡಬೇಕು ಅಂದರೆ ನಾನು ಸಣ್ಣ ಸಣ್ಣ ಹುಡುಗ ಹೇಳ್ಬೇಕು ಅಂದರೆ. ಗೈಸ್, ಅದಾಗಿ ವ್ಲಾಗು ಎಂಡ್ ಮಾಡ್ತೀನಿ ಗೈಸ್. ಇಲ್ಲಿವರೆಗೆ ವ್ಲಾಗ್ ನೋಡಿದ್ರೆ ಲೈಕ್ ಮಾಡಿ, ಚಾನಲ್ಗೆ ಹೊಸಬ್ರು ಆದರೆ ಸಬ್ಸ್ಕ್ರೈಬ್ ಮಾಡಿ, ವ್ಲಾಗು ಹೆಂಗೆ ಅನ್ನಿಸ್ತು ಕಮೆಂಟ್ ಮಾಡಿ. ಮತ್ತೆ ನಾಳೆ ಬೆಳಗ್ಗೆ 8 ಗಂಟೆಗೆ ಸಿಗ್ತೀನಿ guys. Thank you for watching, take care, tata, bye bye.